ಶ್ರೀ ಅರಸಮ್ಮ ಮತ್ತು ಶ್ರೀ ಕ್ಯಾತಮ್ಮ ಸೇವಾ ಟ್ರಸ್ಟ್ ಬೆಳ್ಳುಂಡಗೆರೆ ಶ್ರೀ ಅರಸಮ್ಮ ದೇವಿ ಮತ್ತು ಶ್ರೀ ದೊಡ್ಡಮ್ಮ ಶ್ರೀ ಚಿಕ್ಕಮ್ಮ ದೇವಿ ಪುನರ್ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಬೆಳ್ಳುಂಡಗೆರೆ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ನಡೆಯಿತು. ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ಅರಸಮ್ಮ ದೇವಿ ಮತ್ತು ಶ್ರೀ ದೊಡ್ಡಮ್ಮ ಶ್ರೀ ಚಿಕ್ಕಮ್ಮ ದೇವಿಯವರ ಪುನರ್ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ದೇವತೆಗಳಿಗೆ ಅಭಿಷೇಕ, ಕುಂಕುಮಾರ್ಚನೆ, ಸಹಸ್ರನಾಮಾರ್ಚನೆ ಹಾಗೂ ಹೋಮಾದಿಗಳು ಮತ್ತು ಮಂಗಳಾರತಿ, ಸಂಜೆ ನಯನ ಮನೋಹರವಾದ ಅಲಂಕಾರ, ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಭಕ್ತಾದಿಗಳು ಪೂಜಾ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವಿಯ ಕೃಪಕಟಾಕ್ಷಕ್ಕೆ ಪಾತ್ರರಾದರು.
ಐನೂರು ಸೈಡು. ತೊಳಿ ತೊಳಿ, ಮಂಗಳಾರತಿ ತೊಳಿ.
ಅಣ್ಣ, ಒಂದ್ ಸ್ವಲ್ಪ ಹಿಂದೆ ಬನ್ನಿ.
ಎಲ್ಲ ಹಂಗೆ ಅಗಲಕ್ಕೆ ನಿಂತ್ಕೊಳ್ಳಿ.
ಗುರುಗಳೇ, ಒಂದು ಹೆಜ್ಜೆ ಒಳಕ್ಕೆ ಹೋಗಿ. ಹಾಂ, ಹಂಗೆ ನೋಡಿ ಇಲ್ಲಿ.
ಅರಸಮ್ಮನ ದೇವಸ್ಥಾನ ಇದು ಸುಮಾರು ವರ್ಷಗಳಿಂದ ಸ್ವಲ್ಪ ಶಿಥಿಲಗೊಂಡಿತ್ತು. ಎಂ ಶ್ರೀನಿವಾಸ ಕಡೆಯಿಂದ ನಾವು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರವರೆಗೂ ಎಂಟು ಹತ್ತು ಲಕ್ಷದ ಕೆಲಸ ಅವರ ಈ ರಿವಿಟ್ಮೆಂಟು, ಈ ಭರ್ತಿ ಹೊಡೆಯೋದು, ಅಲ್ಲಿಂದ ಸಮುದಾಯ ಭವನದಿಂದ ಎಲ್ಲ ಪೂರ ಅವ್ರ ಕಡೆಯಿಂದ ನಡೀತು. ಈಗ ಅವರ ಅನುದಾನದಲ್ಲಿ ಈ ಗೋಪುರ ಮತ್ತು ಲ್ಯಾಂಡ್ ಆರ್ಮಿ ಕಡೆಯಿಂದ ಎರಡೂವರೆ, ಐದು ಲಕ್ಷ ಅವ್ರು ಗ್ರಾಂಟ್ ಹಾಕಿದರು ಎಂ ಶ್ರೀನಿವಾಸ್ರವರು. ಇಷ್ಟೆಲ್ಲ ಅವ್ರ ಕಡೆಯಿಂದ ನಡೆದು, ಈ ಕೊಳನೂ ಅವ್ರ ಕಡೆಯಿಂದ ಆಗಿರೋದು, ಮಾಡಿಸಿದ್ರು ಅವ್ರಿಗೆ ಪಿರಿಡಲ್ಲಿ, ಅವ್ರದ್ದು ಅಂತ ಏನಿಲ್ಲ. ಈಗ ಹೊಸದಾಗಿ ಗಣಗ ರವಿಯವರು ಬಂದು ಆಶ್ವಾಸನೆ ಕೊಟ್ಟು ಅವರು ಒಂದು ಲಕ್ಷ ಕೊಟ್ಟವ್ರೆ. ಇನ್ನು ಮುಂದೆ ಅಭಿವೃದ್ಧಿ ಕೆಲಸಕ್ಕೆ ಈಗ ಮಾತು ಕೊಟ್ಟು ಹೋಗವ್ರೆ.
ಇವತ್ತು ಪ್ರತಿಷ್ಠಾಪನೆ ದಿನದ ಏನೇನು ಕೆಲಸ ಮಾಡಿಸರಿ ಸರ್?
ರಸ್ತೆ ಪ್ರತಿಷ್ಠಾಪನೆ ತಾರೀಕಿಂದ ಹೋಮ ಹವನ ಮೀಸಲು
ಹಾಂ.
ಇಲ್ಲ ಇಲ್ಲ ಅಲ್ಲಿ ಕಳಸ ಇದರಿಂದ ಮೀಸಲು ನೀರು ತಂದದ್ದು, ಅಲ್ಲಿ ಮೀಸಲು ನೀರು ತಂದು ನಾವು ಸ್ಥಾಪನೆಯಿಂದ.
ಹೇಳಿ ಹೇಳಿ
ಅನಂತರ ನೈಟು ಹೋಮ ಮಾಡಿದ್ದೀವಿ. ತಿರ್ಗಾ ಗುರುವಾರ ಗುರುವಾರ ಬೆಳಿಗ್ಗೆ ತಿರ್ಗಾ ಹೋಮ ಆಯಿತು. ತಿರ್ಗಾ ಮತ್ತು ಗಂಗೆ ಪೂಜೆ ಆದ್ಮೇಲೆ ತಿರ್ಗಾ ಸಾಯಂಕಾಲ ತಿರ್ಗಾ ಗೋಪೂಜೆ, ಆಮೇಲೆ ಗೋಪೂಜೆ ಮಾಡಿದ್ದು. ತಿರ್ಗಾ ನೈಟು ಸಾಯಂಕಾಲನೂ ತಿರ್ಗಾ ಹೋಮ ಮಾಡಿ ಕಳಸ ಸ್ಥಾಪನೆ ಮತ್ತು ಸ್ವ ತಾಯಿ ಅರಸಮ್ಮ ತಾಯಿ ದೇವಿ ವಿಗ್ರಹನ ಸ್ಥಾಪನೆ ಮಾಡಾಯಿತು. ಆಮೇಲೆ ತಿರ್ಗಾ ಗೋ ಕಳಸನೂ ಸುದ್ದ ಸ್ಥಾಪನೆ ಮಾಡ್ದು. ಎಲ್ಲ ಟ್ರಸ್ಟ್ ವತಿಯಿಂದ ಹುಡುಗರು ಎಲ್ಲರೂ ಸಹಕರಿಸಿ ಎಲ್ಲನೂ ಸಹ ಮಾಡಿದ್ದೀವಿ. ಬೆಳಿಗ್ಗೆಯಿಂದ ತಿರ್ಗಾ ಅಲ್ಲಿ ಅರಸಮ್ಮನ ಅಲ್ಲಿ ತಗೊಂಡೋಗಿ ಮಡಗಿದ್ವು ಬೇರೆ ನಮ್ಮ ಕ್ಯಾತಮ್ಮನ ದೇವಸ್ಥಾನದಲ್ಲಿ ವಿಗ್ರಹಗಳನ್ನ ತಾಯಿ ಸ್ಥಾಪನೆ ಮಾಡಿದ್ನ. ಅದನ್ನ ತಿರುಗಿ ಎಂಟು ಗಂಟೆಗೆ ಇಲ್ಲಿ ತಂದು ಸ್ಥಾಪನೆ ಮಾಡಿ ಬೆಳಿಗ್ಗೆ ದೃಷ್ಟಿ ಕೊಡಿಸಿ ಇವಾಗ ಎಲ್ಲ ಮಹಾಮಂಗಳಾರತಿ ಹನ್ನೆರಡು ಗಂಟೆಗೆ ಇಟ್ಕೊಂಡಿದ್ದೀವಿ.
ಜೀರ್ಣೋದ್ಧಾರ
ಅಭಿಷೇಕ ಎಲ್ಲ ಏನು ಸರ್ ಪ್ರಸಾದ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದೇವೆ.
ಪ್ರಸಾದ.
ಮಾ ನಮ್ಮ ಕುಂಬಾರರ ಜಾಗೃತಿ ಸಂಘದ ಟ್ರಸ್ಟ್ ವತಿಯಿಂದ ಎಲ್ಲ ಮಕ್ಕಳು ಸೇರಿ ಅನ್ನ ಸಂತರ್ಪಣೆ ಗ್ರಾಮಸ್ಥರು ಎಲ್ಲ ಸೇರಿ ಮಾಡ್ತಾ ಇದ್ದೀವಿ ಸರ್. ಎಲ್ಲ ಸೇರಿ ಎಲ್ಲ ಸಹ ನಮಗೆ ಸಹಾಯ ಮಾಡಿದ್ದಾರೆ ಜೀರ್ಣೋದ್ಧಾರಕ್ಕೆ ಗ್ರಾಮಸ್ಥರು ಮತ್ತು ನಮ್ಮ ಕುಲಸ್ಥರು ಹೊರಗಡೆಯಿಂದ ಎಲ್ಲರೂ ಸಹ ಈ ದೇವಸ್ಥಾನಕ್ಕೆ ಅನುದಾನ ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ಈ ತಾಯಿ ಆಶೀರ್ವಾದ ಮಾಡಲಿ ಅಂತ ನಾವು ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಇಲ್ಲಿಂದ ಯಜಮಾನ್ರು ಮಾಡಿ. ಈ ಅರಸಮ್ಮ ತಾಯಿ ದೇವಸ್ಥಾನ ಇದು, ದೊಡ್ಡಮ್ಮ ಚಿಕ್ಕಮ್ಮ ಅಂತ. ಇದು ಕೆರಗೋಡ್ನಲ್ಲಿ ಹಿಂದೆ ಕೆರಗೋಡ್ನಲ್ಲಿ ಇದ್ದದ್ದು. ಅಲ್ಲಿಂದ ಏನೋ ಕಾರಣಾಂತರದಿಂದ ಇಲ್ಲಿ ಸೃಷ್ಟಿ ಮಾಡ್ಕೊಂಡು ನಮ್ಮ ತಾತಿಯರು ಅಲ್ಲಿಂದ ಈಚೆಗೆ ಈಗ ಇಲ್ಲಿಂದ ನಾವು ಬೆಳೆಸ್ಕೊಂಡು ಚಿಕ್ಕದಾಗಿ ಎಂ ಶ್ರೀನಿವಾಸ್ ಅವ್ರ ಫೀಲ್ಡಿಂದ ಅವರು ಇಲ್ಲೊಂದು ಮೈದಾನ ಮಾಡಿಕೊಟ್ರು, ಕೊಳ ಹಾಕೊಟ್ರು. ಅವತ್ತಿನಿಂದ ಪ್ರತಿಷ್ಠಾಪನೆ ಮಾಡಿದ್ರು. ತಿರ್ಗಾ ಈಗ ಎರಡು ಲಕ್ಷದ ಅರವತ್ತು ಸಾವಿರ ಹಾಕಿದ್ರು. ಅದ್ರ ಇದ್ರ ಇದರಲ್ಲಿ ಇದೊಂದು ಮುಂದೆಗಡೆ ಗ್ರಾಂಟಲ್ಲಿ ಇದು ಮಾಡ್ಕೊಂಡು ತಿರ್ಗಾ ಒಂದು ಗ್ರಾಂಟ್ ಹಾಕೊಟ್ಟಿದ್ದಾರೆ ಐದು ಲಕ್ಷದ ಗೋಪುರಕ್ಕೆ ಮಾಡಿಸಿದ್ರು. ಮತ್ತು ಈಗ ಎಮ್ ಎಲ್ ಎ ಅವರು ಒಂದು ಲಕ್ಷ ಮೊದಲು ಕೊಟ್ಟಿದ್ರು. ಈಗ ರವಿಕುಮಾರ್ ಅವರು, ಶಿವಪ್ಪ ಅವರು ಒಂದು ಲಕ್ಷದ ತಿರ್ಗಾ ಈಗ ಬಂದು ಒಂದು ಸ್ವಲ್ಪ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.